ನಿಮ್ಮಲ್ಲಿ ಯಾರೇ ಪ್ರಶ್ನೆ ಝೂಮ್ ನಲ್ಲಿ ಪ್ರಶ್ನೆ ಕೇಳಬೇಕು ಅಂತಿದ್ರೆ ಹ್ಯಾಂಡ್ ರೈಸ್ ಮಾಡಿ ಅಥವಾ ಚಾಟ್ ಬಾಕ್ಸ್ ಅಲ್ಲಿ ಹಾಕಿ. ಯೂಟ್ಯೂಬ್ ನಲ್ಲಿ ಯಾರಿಗೇ ಪ್ರಶ್ನೆ ಇದ್ರು ಕೂಡ ಚಾಟ್ ಬಾಕ್ಸ್ ಅಲ್ಲಿ ಹಾಕಿ. ನಮ್ಮ ವಾಲಂಟಿಯರ್ಸ್ ನಿಮ್ಮ ಪ್ರಶ್ನೆಯನ್ನ ಇರುವಂತಹ 15 ನಿಮಿಷದಲ್ಲಿ ಎಷ್ಟು ಪ್ರಶ್ನೆಯನ್ನ ತಗೊಳ್ಳಿಕ್ಕೆ ಸಾಧ್ಯವೋ ಅಷ್ಟು ಪ್ರಶ್ನೆಯನ್ನ ಸ್ವೀಕರಿಸುತ್ತೆ. ಎಷ್ಟು ಸಮಂಜಸವಾಗುತ್ತೋ ಅಷ್ಟು ಪ್ರಯತ್ನವನ್ನ ಮಾಡುವ. ಸ್ನೇಹಾಜಿ, ಯಾರೋ ಪಾಲಾಕ್ಷಿನವರು ಹ್ಯಾಂಡ್ ರೈಸ್ ಮಾಡಿದ್ರೆ ಅವ್ರಿಗೆ ಅವಕಾಶ ಕೊಡ್ತೀರಾ? ನೀವು ಪ್ರಶ್ನೆ ಕೇಳುವಾಗ ನಿಮ್ಮ ಹೆಸರನ್ನ ಹೇಳಿ ಪ್ರಶ್ನೆ. ನಮಸ್ತೆ.
ನಮಸ್ತೆ, ನಾನ್ ಪಾಲಾಕ್ಷಿ ಅಂತ ಮಾತಾಡೋದು. ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮನ ಅದು ಸ್ತೋತ್ರ ಅಲ್ವಾ ಸರ್? ಅದನ್ನ ನಾವು ದೇವ್ರ ಮನೆಯಲ್ಲೇ ಕುತ್ಕೊಂಡು ಹೇಳ್ಬೋದಾ?
ಖಂಡಿತ ಅದು
ನಾವು ಈಗ ಅಡಿಗೆ ಮಾಡುವಾಗ, ಈಗ ನಾವು ವಾಕಿಂಗ್ ಹೋಗುವಾಗ, ಈಗ ಮನ್ಸೊಳಗೆ ಹೇಳ್ಕೊಂತ ಹೋಗ್ಬೋದಾ, ಇಲ್ಲ ಬಾಯಿಂದ ವಾಚಿಕ ರೀತಿಯಿಂದ ಹೇಳ್ಬೋದು?
ಖಂಡಿತ ಗೊತ್ತಾಯ್ತು.
ಅದನ್ನ ಎಷ್ಟು ಸರ್ತಿ ಲಲಿತಾ ಸಹಸ್ರನಾಮನ ಮಡಿಯಿಂದಾನೇ ಮಾಡ್ಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ನಾವು ಬೆಳಿಗ್ಗೆ ಸ್ನಾನ ಇಲ್ಲದೆ ವಾಕಿಂಗ್ ಹೋಗೋವಾಗ ಅದನ್ನ ಮನ್ಸಲ್ಲೇ ಸ್ಮರಣೆ ಮಾಡ್ಕೊಂತ ಹೋಗೋದ್ರಿಂದ ಏನಾದ್ರೂ ನಷ್ಟ ಇದೆ?
ಗೊತ್ತಾಯ್ತು ಗೊತ್ತಾಯ್ತು. ತುಂಬಾ ಒಳ್ಳೆ ಪ್ರಶ್ನೆ. ಹಲವಾರು ಜನರ ಜಿಜ್ಞಾಸಿ ಸಾಧಕರಲ್ಲಿ ಬರುವಂತಹ ಪ್ರಶ್ನೆ. ಸ್ತೋತ್ರವನ್ನ ಈಗ ಫಸ್ಟ್ ಪ್ರಶ್ನೆ ಕೇಳಿದ್ದು ಲಲಿತಾ ಸಹಸ್ರನಾಮ ಅಂತ ಸ್ತೋತ್ರವಾ? ಹೌದು, ನಾವಾಗ್ಲೇ ನೋಡಿದಾಗ ಸ್ತೋತ್ರದ ವಿಧಗಳಲ್ಲಿ, ಸ್ತೋತ್ರದ ಬಗೆ ಬಗೆಯಲ್ಲಿ ಮೊಟ್ಟ ಮೊದಲನೇದೇ ಸಹಸ್ರನಾಮ, ಶತನಾಮ ಇಂಥದ್ದು. ಸೊ ಹಾಗಾಗಿ ಲಲಿತಾ ಸಹಸ್ರನಾಮ ಅನ್ನೋದು ಸ್ತೋತ್ರ, ವಿಷ್ಣು ಸಹಸ್ರನಾಮ ಸ್ತೋತ್ರ. ಮೊದಲು ಅದು ಕ್ಲಾರಿಟಿ. ಅದನ್ನ ಹೇಗೆ ಹೇಳಬೇಕು, ಯಾವಾಗ ಹೇಳಬೇಕು, ಯಾವ ಪರಿಸ್ಥಿತಿಯಲ್ಲಿ ಹೇಳಬೇಕು, ಇದು ಯಾವುದ್ರ ಮೇಲೆ ಡಿಪೆಂಡ್ ಆಗತ್ತೆ ಅಂದ್ರೆ, ನಾನೇ ಇವತ್ತು ಹೇಳುವಾಗ ಬೆನಿಫಿಟ್ಸ್ ಆಫ್ ಸ್ತೋತ್ರ ಹೇಳಿದಾಗ ಎರಡು ಹೇಳಿದೆ, ಸಕಾಮ ಮತ್ತು ನಿಷ್ಕಾಮ. ಅಂದ್ರೆ ನಾನು ಯಾವುದೋ ಒಂದು ಫಲವನ್ನ, ನಾನು ಈ ಫಲವೇ ಬೇಕು ಅಂತ ಯಾವುದೋ ಒಂದು ದೃಷ್ಟಿಯನ್ನ, ಸಂಕಲ್ಪವನ್ನ ಇಟ್ಕೊಂಡು ಮಾಡುವಾಗ ಅದಕ್ಕೆ ಮಡಿ, ಕೂರುವಂತಹ ಸ್ಥಳ, ಮಾಡುವಂತಹ ಸಮಯ, ಮಾಡುವಂತಹ ಪ್ರಕ್ರಿಯೆ ಎಲ್ಲವೂ ಸೇರುತ್ತೆ. ಅಲ್ಲಿ ಮಾಡುವಾಗ ನಾವು ಪೂಜಾ ರೀತಿಯಲ್ಲಿ, ಪೂಜಾಗೃಹದಲ್ಲಿ ಅಥವಾ ಯಾವ ಸ್ಥಳದಲ್ಲಿ ಮಾಡಬೇಕು ಅಂತ ಹೇಳಿದ್ವಿ ಆ ಒಂದು ಸ್ತೋತ್ರ ಸಾಹಿತ್ಯವನ್ನ ಆಗ ಮಾಡಲೇಬೇಕು. ನಿಮ್ಗೆ ಅದರ ಫಲ ಅದೇ ಬೇಕು ಅಂದ್ರೆ ನನಗೆ ಮಕ್ಕಳು ಬೇಕು, ನನಗೆ ಆರೋಗ್ಯ ಬೇಕು, ನನಗೆ ಇದು ಬೇಕು, ನನಗೆ ಅದು ಬೇಕು, ಯಾವ ಬೇಕುಗಳನ್ನ ಸಂಕಲ್ಪ ಸಹಿತವಾಗಿ ಮಾಡ್ತೀವೋ ಅದನ್ನ ಶಾಸ್ತ್ರವಿದರು ಹೇಗೆ ಮಾಡ್ಬೇಕು ಅಂತ ಹೇಳ್ತಾರೋ ಹಾಗೆ ಮಾಡ್ಬೇಕು. ಸ್ನಾನ ಮಾಡಿ ಹೀಗೆ. ಆದರೆ ಎರಡನೇದು ಹೇಳಿದ್ವಿ ನಾವು ನಿಷ್ಕಾಮ. ನಿಷ್ಕಾಮ ಅಂದಾಗೇನು, ನನ್ನ ಮನಸ್ಸು ಶುದ್ಧವಾಗಬೇಕು, ನನ್ನ ಮನಸ್ಸಿನಲ್ಲಿ ಮಲಿನತೆ ಹೋಗಬೇಕು, ನನ್ನ ಮನಸ್ಸು ಏಕಾಗ್ರವಾಗಬೇಕು, ನಾನು ಅಧ್ಯಾತ್ಮ ಮಾರ್ಗದಲ್ಲಿ ಮುನ್ನುಗ್ಗಬೇಕು, ಇನ್ನೇನೂ ಅಲ್ಲ. ಈ ತರ ಇದ್ದಾಗ ನೀವು ಎಲ್ಲ ಬೇಕಾದ್ರೂ ಮಾಡ್ಬೋದು. ನೀವು ವಾಕಿಂಗ್ ಮಾಡ್ತಾ ಮಾಡಬಹುದು, ನೀವು ಸ್ಲೀಪಿಂಗ್ ಮಾಡ್ತಾ ಮಾಡಬಹುದು, ನೀವು ಅಡುಗೆ ಮಾಡ್ತಾ ಮಾಡಬಹುದು, ನೀವು ಸ್ನಾನ ಮಾಡ್ತಾ ಮಾಡಬಹುದು, ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಮಾಡಬಹುದು, ಯಾವ ಕಟ್ಟುನಿಟ್ಟುಗಳು ಇಲ್ಲ. ಜಪಕ್ಕೆ ಸ್ತೋತ್ರಕ್ಕೆ ನಿಷ್ಕಾಮ ಭಾವದಿಂದ ಮಾಡುವಾಗ ಯಾವ ಕಟ್ಟುನಿಟ್ಟು ಇಲ್ಲ. ಆದರೆ ಸಕಾಮದಿಂದ ಮಾಡುವಾಗ ಖಂಡಿತವಾಗ್ಲೂ ಅದಕ್ಕೆ ಬೇಕಾಗಿರುವಂತಹ ಆ ಮರ್ಯಾದೆಯನ್ನ ಮೀರದಂತೆ ಮಾಡುವಂಥದ್ದು ತುಂಬಾ ಒಳ್ಳೇದು. ಅದಕ್ಕೋಸ್ಕರ ಹೇಳ್ತಾರೆ, ಈವನ್ ನಾವು ನಿಷ್ಕಾಮದಿಂದ ಮಾಡುವಾಗ ಅಪ್ಪಿ ತಪ್ಪಿ ಒಂದೆರಡು ಪದಗಳು ತಪ್ಪಾದ್ರೂ ತಲೆನೇ ಕೆಡಿಸ್ಕೋಬೇಡಿ. ಯಾಕೆ? ನಮ್ಮ ಭಾವವನ್ನ ನೋಡುತ್ತೆ. ಭಾವ ಏನಿದೆ, ನಾನು ಪರಿಶುದ್ಧನಾಗಬೇಕು. ಆದ್ರೆ ಅದನ್ನೇ ನಾವು ಸಕಾಮದಿಂದ ಮಾಡುವಾಗ ಅಪ್ಪಿ ತಪ್ಪಿ ತಪ್ಪು ಮಾಡಿದ್ರೆ ನಾವು ಕೊನೆಗೆ ಏನ್ ಮಾಡ್ತೀವಿ? ಪರಮಾತ್ಮ ಏನಾದ್ರು ತಪ್ಪು ಮಾಡಿದ್ರೆ ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಕ್ಷಮಿಸು. ಯಾಕೆ? ಅಲ್ಲಿ ತಪ್ಪು ಹೇಳಬಾರ್ದು ಅನ್ನುವಂಥದ್ದು ವಿಧಿ. ಸೊ ಹಾಗಾಗಿ ಪೂಜಾ ಸಕಾಮವನ್ನ ಮಾಡುವಾಗ ವಿಧಿಯನ್ನ ಯಾವ ರೀತಿ ಹೇಳಿದ್ದು ಆ ರೀತಿ ಯಾವ ಸಂದರ್ಭದಲ್ಲಿ ಹೇಗೆ ಮಾಡ್ಬೇಕು ಹಾಗೆ ಮಾಡ್ಬೇಕು. ಅದನ್ನ ಶಾಸ್ತ್ರವಿದರಲ್ಲಿ ಕೇಳ್ಕೊಂಡು ಮಾಡುವಂಥದ್ದು. ಅದ ನಿಷ್ಕಾಮದಲ್ಲಿ ನನ್ನ ಜೀವನ ಚೆನ್ನಾಗಾಗ್ಬೇಕು, ನನಗೊಳ್ಳೇದಾಗಬೇಕು, ಸಮಾಜಕ್ಕೆ ಒಳ್ಳೇದಾಗಬೇಕು, ಜಗತ್ತಿಗೆ ಒಳ್ಳೇದಾಗಬೇಕು. ಆಗ ಸದಾ ಸರ್ವದ ಎಲ್ಲ ಸಂದರ್ಭದಲ್ಲಿ 24 ಗಂಟೆಯೂ ಮಾಡೋದಕ್ಕಾದ್ರೂ ಸುಲಭ, ಒಳ್ಳೇದು. ಆದ್ರೆ 24 ಗಂಟೆ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಏನು, ಯಾವ್ಯಾವಾಗ ಆಗತ್ತೋ ಆಗಾಗ ಪ್ರತಿಯೊಂದು ಕರ್ಮದ ಮಧ್ಯದಲ್ಲೂ ಕೂಡ ತಸ್ಮಾತ್ ಸರ್ವೇಷು ಕಾಲೇಶು ಮಾಮನುಸ್ಮರ ಯುದ್ಧಚ ಅಂತ ಗೀತೆಯಲ್ಲಿ ಕೃಷ್ಣ ಸರ್ವಕಾಲದಲ್ಲೂ ನನ್ನ ಅನುಸ್ಮರಣೆಯನ್ನ ಮಾಡಿಕೊಂಡು ಕೆಲಸವನ್ನ ಮಾಡ್ತಾ ಹೋಗು ಅಂತ ಹೇಳ್ತಾರೆ. ಆ ರೀತಿಯಲ್ಲಿ ಮಾಡುವಂಥದ್ದು ಒಳ್ಳೇದು. ಒಳ್ಳೆ ಪ್ರಶ್ನೆ. ಮುಂದಿನ ಪ್ರಶ್ನೆ ಶೋಭಾನವರು.
ನಮಸ್ತೆ ಸರ್, ನಾನು ಶೋಭಾ ಮಾತಾಡೋದು.
ಹಾ, ನಮಸ್ತೆ, ಹೇಳಿಮ್ಮ.
ತುಂಬಾ ಚೆನ್ನಾಗಿ ಹೇಳ್ಕೊಟ್ರಿ ಸರ್, ನಂಗೆ ನಿಜವಾಗ್ಲೂ ತುಂಬಾನೇ ಇಷ್ಟ ಆಯ್ತು. ಆಮೇಲೆ ಇದು ಶಾರದಾ ಸ್ತೋತ್ರಂ ಬರೀ ದಸರಾದಲ್ಲಿ ಹೇಳ್ಕೋಬೇಕಾ, ಬೇರೆ ಟೈಮು ಹೇಳ್ಕೋಬೋದಾ?
ಇದು ಒಂದು ಪ್ರಶ್ನೆ, ಯಾವ ಸ್ತೋತ್ರವನ್ನ ಯಾವಾಗ ಹೇಳಬೇಕು? ಈ ಸಂದರ್ಭದಲ್ಲಿ ಶರತ್ಕಾಲದಲ್ಲಿ ಮಾಡುವಂತಹ ಪೂಜೆ ಅಂತ ಹೇಳ್ತೀವಿ. ಹಾಗಂತ ಭಗವತಿಯಿಂದ ನಾವ್ ಇವತ್ತೆಲ್ಲ ಏನ್ ನೋಡಿದ್ವಿ, ಇಡೀ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯವನ್ನ ಮಾಡ್ತಾ ಇರುವಂತವಳು. ಹಾಗಾದ್ರೆ ಬರೀ ಆ ಕಾಲದಲ್ಲಿ ಅಲ್ಲ, ಸದಾ ಸದಾ ಸರ್ವದ ಭಗವಂತನ ಪ್ರಾರ್ಥನೆ ನಡೆಯುವಂಥದ್ದು. ಆ ಭಗವಂತನನ್ನ ನೀವು ದೇವಿ ರೂಪದಲ್ಲಿ ಮಾಡ್ತಿರೋ, ಗಣೇಶನ ರೂಪದಲ್ಲಿ ಮಾಡ್ತಿರೋ, ಯಾವ ರೂಪದಲ್ಲಿ ಮಾಡ್ತಿರೋ, ಭಗವತ್ ಪ್ರಾರ್ಥನೆ, ಭಗವತ್ ಸ್ತೋತ್ರ, ಸಾಹಿತ್ಯ ಅನ್ನೋದು ಸದಾ ನಡಿಬೇಕು. ಈ ಸ್ತೋತ್ರ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಈ ಸ್ತೋತ್ರವೇ ಸದಾ ಸರ್ವದಾ ಮಾಡಿ, ಖಂಡಿತ ನಿಮ್ಗೆ ಏನ್ ಬೆನಿಫಿಟ್ ಬೇಕೋ ಅದು ಸಿಗತ್ತೆ. ಆದ್ರೆ ನಿಮ್ಮ ಇಷ್ಟ ದೇವತೆ ಬೇರೆ ತರ ಇದ್ರೆ ಆಗ ಈ ಸಂದರ್ಭದಲ್ಲಾದರೂ ಇದನ್ನು ಮಾಡುವಂಥದ್ದು ತುಂಬಾ ಒಳ್ಳೇದು. ಯಾಕೆಂದ್ರೆ ಆ ಆ ಕಾಲಕ್ಕೆ ಅಧಿಷ್ಠಾನ ದೇವತೆಗಳು ಅಂತ ನಾನು ಆಗ್ಲೇ ಹೇಳಿದ ಹಾಗೆ, ಈಗ ನಾವು ಒಂದೇ ದೇವರನ್ನ ಯಾವಾಗ್ಲೂ ಪೂಜೆ ಮಾಡ್ಬೋದು. ಅಂದ್ರೆ ಗಣೇಶನ ಪೂಜೆಯಲ್ಲಿ ಗಣೇಶನ್ ಮಾಡ್ತೀವಿ, ಕೃಷ್ಣ ಜನ್ಮಾಷ್ಟಮಿ ಕೃಷ್ಣನನ್ನ ಮಾಡ್ತೀವಿ. ಹಾಗೆ ಶರತ್ಕಾಲದಲ್ಲಿ ಹೆಚ್ಚು ಶಾರದೆಯನ್ನ ಮಾಡುವಂಥದ್ದು ಇದೊಂಥರ ಹೇಗೆ ಅಂದ್ರೆ ನೈಮಿತ್ತಿಕ ಕರ್ಮದ ರೀತಿ ಮಾಡ್ಲೇಬೇಕಾಗಿರುವಂಥದ್ದು. ಆದರೆ ಶಾರದೆನಂಥವಳು ಆ 2 ತಿಂಗಳಿಗೆ ಸೀಮಿತಳಾಗಿರುವಂಥವಳು ಅಲ್ಲ ಅನ್ನೋಂಥದ್ದೇ ನಿಜವಾದ ವಿಷಯ. ಶಾರದೆನಂಥವಳು ಜಗತ್ತಿನ ಸೃಷ್ಟಿ ಸ್ಥಿತಿ ಲಯವನ್ನ ಮಾಡ್ತಿರುವಂತ ಜಗದೀಶ್ವರಿ, ಪರಮೇಶ್ವರಿ. ಹಾಗಾಗಿ ಸದಾ ಸರ್ವದಾ ಈ ಸ್ತೋತ್ರವನ್ನ ಮಾಡಬಹುದು, ಮಾಡಬೇಕು. ಅದು ನಿಮ್ಮ ಇಚ್ಛೆ. ಅಂದ್ರೆ ಇಷ್ಟ ದೇವತೆಯನ್ನ ನಾನು ಇದೇ ಮಾಡ್ಬೇಕು ಅಂತ ಹೇಳೋದು ಕಷ್ಟ. ನಿಮ್ಮ ಇಷ್ಟವಾದಂತಹ ಸ್ತೋತ್ರ, ಈ ಸ್ತೋತ್ರ ಇಷ್ಟ ಆದ್ರೆ ಈ ಸ್ತೋತ್ರವನ್ನೇ ಮಾಡಿ, ಬೇರೆ ಸ್ತೋತ್ರ ಬೇರೆ ಸ್ತೋತ್ರವನ್ನ ಮಾಡಿ. ಆದ್ರೆ ನವರಾತ್ರಿಯಲ್ಲಿ ಈ ಸ್ತೋತ್ರವನ್ನ ಕೇಳಿಸ್ಕೊಳ್ಳೋದು, ಅದಕ್ಕೋಸ್ಕರ ನಾವು Learn Vedanta ದಲ್ಲಿ ಆ ಆಡಿಯೋ ವಿಡಿಯೋ ಮಾಡಿ ಹಾಕಿರೋದು. ಈ ಕಾಲದಲ್ಲಿ ಕೇಳಿಸ್ಕೊಳ್ಳೋದು ಪುಣ್ಯದಾಯಕ, ಹೇಳುವಂಥದ್ದು ಪುಣ್ಯದಾಯಕ. ಇದರಲ್ಲಿ ನೈಮಿತ್ತಿಕ ಕರ್ಮವಾಗಿ ಮಾಡುವಂಥದ್ದನ್ನ ಹೆಚ್ಚು ಮಾಡಿ, ಬೇರೆ ಸಂದರ್ಭದಲ್ಲಿ ಮಾಡಿ, ಆ ರೀತಿಯಲ್ಲಿ ತಗೊಳ್ಳೋದು.
ಸ್ನೇಹಾಜಿ, ಇನ್ಯಾರೋ ಹ್ಯಾಂಡ್ ರೈಸ್ ಮಾಡಿದ್ರೆ ಅನ್ಸುತ್ತೆ.
ನಮಸ್ತೆ ಗುರುಜಿ.
ನಮಸ್ತೆ.
ನಾನ್ ನಂದಕಿಶೋರ್ ಅಂತ. ಸ್ಟಾರ್ಟಿಂಗ್ ಅಲ್ಲಿ ನೀವು ದೇವಿ ಮತ್ತೆ ದೇವಿ ಅದು ಡಿಫ್ರೆನ್ಸ್ ಹೇಳ್ತೀನಿ ಅಂತಂದ್ರಿ.
ಹಾ, ಅದನ್ನ ನಾನು ಹೇಳಿದೆ ಒಂದ್ಸರಿ. ಆ ಸಂಸ್ಕೃತದ ಒಂದು ಏನಂತಾರೆ ವ್ಯಾಕರಣದಲ್ಲಿ ತಗೊಂಡಾಗ ವಿಭಕ್ತಿಗಳು ಅಂತಿರುತ್ತೆ. 7 ವಿಭಕ್ತಿಗಳಿದೆ. ಪ್ರಥಮ ವಿಭಕ್ತಿಗೆ ಸಂಬೋಧನಾ ಪ್ರಥಮ ಅಂತ ಬಂದಿದೆ. ಅದರಲ್ಲಿ ನಾವು ಹೇಗೆ ಆಗ್ಲೇ ನಾನು ಎಕ್ಸಾಂಪಲ್ ಹೇಳಿದೆ, ರಮಾ ಅನ್ನುವಂಥದ್ದು ಹೆಸರು. ಆದ್ರೆ ಅವಳನ್ನು ಕರೆಯುವಾಗ, ರಮಾ ಅನ್ನೋವಳನ್ನ ಕರೆಯುವಾಗ ಹೆಂಗ್ ಕರಿತೀವಿ? ರಮೇ ಅಂತ ಕರಿತೀವಿ. ಸೀತಾ ಅನ್ನೋದು ಹೆಸರು, ಸೀತೆ, ಹೇ ಸೀತೆ ಅಂತ ಕರಿತೀವಿ. ಹಾಗೆ ಇಲ್ಲಿ ದೇವಿ ಅನ್ನುವಂಥದ್ದು ನಾಮವಾಗಿದ್ರು ಹೇ ದೇವಿ ಅಂತ ಅನ್ನುವಂಥದ್ದು ಕರೆಯುವಾಗ, ಅಂದ್ರೆ ನಮಸ್ತೆ ಶಾರದೆ, ಹೇ ದೇವಿ ನಾನು ನಿನ್ನ ನಮಸ್ಕಾರ ಮಾಡ್ತಾ ಇದ್ದೀನಿ ಅನ್ನುವಂಥದ್ರಲ್ಲಿ ದೇವಿ ಆಗತ್ತೆ. ಇದು ಗ್ರಾಮರ್, ಬೇಸಿಕಲಿ ವ್ಯಾಕರಣ. ತುಂಬಾ ತಲೆ ಕೆಡಿಸ್ಕೊಳ್ಬೇಕು ಅಂತಿಲ್ಲ, ಆದ್ರೆ ಹೇಳುವಾಗ ಸರಿಯಾಗಿ ಹೇಳಿದ್ರೆ ಒಳ್ಳೆಯದು. ಯೂಟ್ಯೂಬ್ ನಲ್ಲಿ ಯಾವ್ದಾದ್ರು ಪ್ರಶ್ನೆಗಳಿದ್ರೆ ತಗೊಳ್ಬಹುದು.
ನಮಸ್ತೆ ಗುರುಜಿ. ನಮಸ್ತೆ ಗುರುಜಿ, ನಾನು ಅನುಪಮಾ ದೀಪಕ್ ಅಂತ.
ಹಾ,
ನಾವು ಇಷ್ಟು ದಿನ ಏನೋ ನಾನು ತಪ್ಪು ಹೇಳ್ತಿದ್ ನಾನು ಭಾವನೆ ಬರ್ತಾ ಇದೆ ನನ್ಗೆ. ಯಾಕಂದ್ರೆ ನಮ್ಗೆ ಹೇಳ್ಕೊಟ್ಟಿದ್ದು ನಮಸ್ತೆ ಶಾರದಾ ದೇವಿ ಅಂತ ಹೇಳ್ತಾ ಇದ್ವಿ, ಅದು ಸರಿನಾ ತಪ್ಪಾ ಅಂತ ಗೊತ್ತಾಗ್ಲಿಲ್ಲ.
ಖಂಡಿತವಾಗ್ಲೂ ತಪ್ಪಿಲ್ಲ. ಯಾಕಂದ್ರೆ ದೇವಿನ ನಾವು ಸಂಬೋಧನಾ ಮಾಡಿದಾಗ ಶಾರದಾ ಹಾಗೂ ಇಟ್ಬೋದು, ಶಾರದೆನೂ ಇಟ್ಬೋದು, ತಪ್ಪಿಲ್ಲ. ಖಂಡಿತವಾಗ್ಲೂ ಕಂಟಿನ್ಯೂ ಮಾಡ್ಬೋದು. ಯಾವುದೇ ರೀತಿಯಲ್ಲೂ ಕೂಡ ಪಶ್ಚಾತ್ತಾಪ ಬೇಡ. ಅಂಡ್ ಇಲ್ಲಿವರೆಗೂ ಮಾಡಿರೋದಕ್ಕೆ ನಿಮ್ಗೆ ಪುಣ್ಯ ಖಂಡಿತವಾಗ್ಲೂ ಬಂದಿರುತ್ತೆ. ಇಪ್ಪಿ ತಪ್ಪಿ ಯಾವ್ದೋ ಪದ ಅಯ್ಯೋ ಅಯ್ಯೋ ನಾನು ಏನಪ್ಪಾ ಮಾಡ್ಲಿ ಈ ತರ ತಪ್ಪು ಹೇಳ್ಬಿಟ್ನಲ್ಲ ಅಂತ ಅನ್ಕೊಳ್ಬೇಡಿ. ನಾವೆಲ್ಲರೂ ಕೂಡ ಪರಮಾತ್ಮ ಕರ್ಮಗ್ರಾಹಿಗಿಂತ ಭಾವಗ್ರಾಹಿ, ನಿಮ್ಮ ಭಾವನೆಯನ್ನ ಹೆಚ್ಚು ನೋಡ್ತಾನೆ. ಸೊ ಹಾಗಾಗಿ ನೀವೆಲ್ಲರೂ ಕೂಡ ಮನಸ್ಸು ಸರಿಯಾಗಿದ್ರೆ ಎಲ್ಲವೂ ಸರಿಯಾಗುತ್ತೆ. ಆದ್ರೆ ಶಾರದಾ ಶಾರದೆ ಎರಡೂ ಕೂಡ ಹೊಂದತ್ತೆ, ತೊಂದರೆ ಇಲ್ಲ. ಯಾವ್ದಾದ್ರು ಪ್ರಶ್ನೆಗಳು ಯೂಟ್ಯೂಬ್ ನಲ್ಲಿ ಇದೆಯಾ? ಫೈಲ್ ಯಾರ್ದಾರು ಕೇಳಬಹುದು. ರವಿ ಪ್ರಸಾದ್ ಅನ್ನೋರೇನೋ ಹೇಳಿದರೆ ಯಾರು ಓದಬಹುದಾ? ಅದೇನೋ ಪ್ರಶ್ನೆ ಆಗಿದ್ರೆ ಬಂತು, ನನಗೆ ಕಾಣಿಸ್ಲಿಲ್ಲ.
ಡಾಕ್ಟರ್ ರಾಮ್ ಮೋಹನ್ ಅವ್ರದನ್ನ ಅನ್ಮ್ಯೂಟ್ ಮಾಡಿದ್ದೀನಿ. ದಯವಿಟ್ಟು ತಮ್ಮ ಪ್ರಶ್ನೆ ಇದ್ರೆ ಕೇಳಬಹುದು, ಕೇಳಿಸ್ತಾ ಇಲ್ಲ ನಮ್ಗೆ.
ಹಾ, ಹೇಳಿ. ರಾಮಮೋಹನ್ ಅವರು ಪ್ರಶ್ನೆ ಅಂತ ಕೇಳಬಹುದು. ಓಕೆ, ಬೇರೆ ಪ್ರಶ್ನೆ ಅಂತ ತಗೊಂಡಿದ್ದೆ.
ಹಲೋ.
ಹಾ, ನಮಸ್ಕಾರ. ನಮಸ್ಕಾರ.
ಹಲೋ, ಕೇಳಿಸ್ತಾ ಇದೆಯಾ ಗುರುಜಿ?
ಇವಾಗ ಕೇಳಿಸ್ತಾ ಇದೆ, ಹೇಳಿ.
ಹಾ ಗುರುಜಿ, ನನಗೆ ಒಂದು ಇದು ಸಂದೇಹ ಏನಂದ್ರೆ, ಇವಾಗ ನೀವು ಹೇಳ್ಕೊಟ್ಟಿರುವಂತದ್ದು ತುಂಬಾ ಚೆನ್ನಾಗಿದೆ, ಧನ್ಯವಾದಗಳು. ಆದ್ರೆ ನನಗೆ ಟೈಮಿಂಗ್ ಸ್ಲಾಟ್ ಏನನ್ನ ಬೇರೆ ಏನ ಸಿಗುತ್ತಾ ಅನ್ನೋ ಅಂತದ್ದು ಒಂದು ಸಂದೇಹ.
ಇದು ಹಲವರಿಗೆ ಇರುವಂತದ್ದು, ಒಂದು ಸಮಯ ಒಬ್ರಿಗಾದ್ರೆ ಇನ್ನೊಬ್ಬ ಸಮಯ ಆಗುತ್ತೆ. ಅದಕ್ಕೋಸ್ಕರನೇ ಈ Learn Vedanta ದ ಮೂಲಕ ಏನ್ ಮಾಡಿದೀವಿ ಅಂದ್ರೆ ಲೈವ್ ಸ್ಟ್ರೀಮ್ ಮಾಡಿದೀವಿ ಯೂಟ್ಯೂಬ್ ನಲ್ಲಿ. ಈ ವಿಡಿಯೋ ಡೈರೆಕ್ಟ್ ಆಗಿ ಲೈವ್ ಯೂಟ್ಯೂಬ್ ಹೋಗಿದೆ. ನಿಮ್ಗೆ ಯಾವ ಸಂದರ್ಭದಲ್ಲಿ ಕೇಳಿಸ್ಕೊಳ್ಬೇಕಾದ್ರೂ ಕೂಡ ಯೂಟ್ಯೂಬ್ ನಲ್ಲಿ ಕೇಳಿಸ್ಕೊಳ್ಬಹುದು. ಹಾಗೆ ಎಲ್ಲರಿಗೂ ಒಂದು ನನ್ನ ವಿಷಯ ಹೇಳ್ತಿರೋದು, ಯೂಟ್ಯೂಬ್ ನಲ್ಲಿ ಕೇಳಿಸ್ಕೊಂಡಾಗ ನಿಮ್ಗೆ ಯಾವುದೋ ಸಂಶಯ ಬಂತು, ಯಾವುದೋ ಕ್ಲಾರಿಫಿಕೇಶನ್ ಬೇಕು ಅಂತಂದಾಗ ನಮ್ಮ ವಾಟ್ಸ್ಆಪ್ ಗ್ರೂಪ್ ನಲ್ಲಿ ಮೆಸೇಜ್ ಮಾಡಿ, ಅಥವಾ ನನಗೆ ಪರ್ಸನಲ್ ಆಗಿ ವಾಟ್ಸ್ಆಪ್ ನಲ್ಲಿ ಮೆಸೇಜ್ ಮಾಡಿದ್ರೆ ನನಗೆ ತಿಳಿದಿದ್ರೆ ಅದಕ್ಕೆ ಉತ್ತರವನ್ನ ಕೂಡ ಸಮಂಜಸವಾಗಿ ಕೊಡುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಹಾಗಾಗಿ ಕ್ಲಾಸ್ ನ ಒಂದು ಸ್ಲಾಟ್ ನ ಬದಲಾಯಿಸೋದಕ್ಕೆ ಈಗಂತೂ ಸದ್ಯದಲ್ಲಿ ಸಾಧ್ಯ ಇಲ್ಲ. ಬೇರೆ ಸಂದರ್ಭದಲ್ಲಿ ಯೂಟ್ಯೂಬ್ ನಲ್ಲಿ ಆಲಿಸಬಹುದು, ಪ್ರಶ್ನೆಗಳನ್ನ ಕೇಳಬಹುದು.
ಆಯ್ತು ಸ್ವಾಮಿ ಗುರುಜಿ, ನಮಸ್ತೆ.
ನಮಸ್ತೆ ಗುರುಗಳೇ.
ನಮಸ್ತೆ,
ನಾನ್ ಚೈತನ್ಯ ಲಕ್ಷ್ಮಿ, ಬ್ಯಾಂಗ್ಳೂರಿಂದ.
ಹೇಳಿಮ್ಮ.
ಆದಿಶಂಕರಾಚಾರ್ಯರ ಮೇರು ವ್ಯಕ್ತಿತ್ವದ ಬಗ್ಗೆ ಒಂದ್ ಸ್ತೋತ್ರ ಹೇಳಿದ್ರಿ. ಅದ್ರಲ್ಲಿ ಫಸ್ಟ್ 2 ವರ್ಡ್ಸ್ ಎಕ್ಸ್ಪ್ಲೈನ್ ಮಾಡಿದ್ರೆ ಆ ಸ್ತೋತ್ರ ಇನ್ನೊಂದ್ಸರಿ ಹೇಳ್ಬೋದಾ?
ಯಾವ್ದು? ಅದೇ ಅಷ್ಟವರ್ಷೇನಾ ಅದು?
ಚತುರ್ವೇ, ಅದು.
ಅಷ್ಟವರ್ಷೇ ಚತುರ್ವೇದಿ. ಅಷ್ಟ ವರ್ಷೆ 8 ವರ್ಷ ಆಗೋಷ್ಟರಲ್ಲಿ ಚತುರ್ವೇದಿ. ನಾವೆಲ್ಲ ಹೇಳ್ತೀವಲ್ಲ ದ್ವಿವೇದಿ ತ್ರಿವೇದಿ ಅಂತ ಹೆಸರಿಟ್ಕೊಳ್ತಾರೆ, ಅವ್ರಿಗೆ ವೇದಾಂತ ನಯಾ ಪೈಸಾ ಗೊತ್ತಿರೋದಿಲ್ಲ. ಆದ್ರೆ ಇಲ್ಲಿ ಶಂಕರಾಚಾರ್ಯರು ಅನ್ವರ್ಥವಾಗಿ ಚತುರ್ವೇದಿ, 4 ವೇದಗಳನ್ನ ಸಾಂಗೋಪಾಂಗವಾಗಿ ತಿಳಿದಂಥವ್ರು. ಅಷ್ಟವಂಶೇ ಚತುರ್ವೇದಿ, ಅಷ್ಟವರ್ಷೇ ಚತುರ್ವೇದಿ ಅಂದ್ರೆ 8 ವರ್ಷ ಆಗೋಷ್ಟೊತ್ತಿಗೆ 4 ವೇದಗಳನ್ನು ಪಡೆದರು. ದ್ವಾದಶೆ 12 ವರ್ಷ ಆಗೋಷ್ಟೊತ್ತಿಗೆ ಸರ್ವ ಶಾಸ್ತ್ರವಿತ್. ಶಾಸ್ತ್ರವಿತ್ ಅಂದ್ರೆ ಶಾಸ್ತ್ರವನ್ನ ತಿಳಿದಂಥವ್ರು, ಸರ್ವಶಾಸ್ತ್ರವಿತ್ ಎಲ್ಲ ಶಾಸ್ತ್ರವನ್ನ ತಿಳಿದಂಥವ್ರಾಗಿದ್ರು. ಮುಂದೆ ಷೋಡಶೇ ಕೃತವಾನ್ ಭಾಷ್ಯಂ. ಷೋಡಶೆ ಅಂದ್ರೆ 16, 16 ವರ್ಷ ಆದ ತಕ್ಷಣ, 16 ವರ್ಷ ಆದ ತಕ್ಷಣ ಕೃತವಾನ್ ಭಾಷ್ಯಂ, ಭಾಷ್ಯವನ್ನ ಅಂದ್ರೆ ಎಲ್ಲ ಪ್ರಸ್ಥಾನತ್ರಯಗಳಿಗೆ, ಗೀತಾ, ಉಪನಿಷತ್ತು, ಬ್ರಹ್ಮಸೂತ್ರಗಳಿಗೆ ಭಾಷ್ಯ ರಚನೆ 16 ವರ್ಷ ಆಗೋಷ್ಟೊತ್ತಿಗೆ ಕಂಪ್ಲೀಟ್ ಆಗೋಗಿತ್ತು. ಆಮೇಲೆ ಏನ್ ಮಾಡಿದ್ರು? ದ್ವಾತ್ರಿಂಶೇ ಮುನಿರುಭ್ಯಗ, 32 ವರ್ಷದವರೆಗೂ ಕೂಡ ಮುನಿಯಂತೆ ಒಂದು ಕಡೆ ನೆಲೆಸದೆ ಇಡೀ ಭಾರತವನ್ನ ಪರ್ಯಟನೆ ಮಾಡಿ ಎಲ್ಲ ಕಡೆಯೂ ಕೂಡ ಈ ಜ್ಞಾನ, ಭಕ್ತಿ, ವೈರಾಗ್ಯ, ಆಸ್ತಿಕತೆ, ಶ್ರದ್ಧೆಯನ್ನ ಜಾಗರಣೆ ಮಾಡುವಂತಹ ಕಾರ್ಯದಲ್ಲಿ ನಿರತರಾದ ಅಂತ ಅರ್ಥ. ಧನ್ಯವಾದ.
ನಮಸ್ತೆ ಪ್ರಮೋದ್ ಸರ್.
ಹಾ
ಯೂಟ್ಯೂಬ್ ನಲ್ಲಿರುವಂತಹ ಪ್ರಶ್ನೆಗಳು ಸಾಮಾನ್ಯವಾಗಿ ಇದೇ ಒಂದು ಮನಸ್ಸನ್ನ ಇಟ್ಕೊಂಡು ಇದೇ ತರದ ಪ್ರಶ್ನೆಗಳಿರೋದ್ರಿಂದ ನಾವ್ ಅದಕ್ಕೆ ಈಗಾಗ್ಲೇ ಉತ್ತರ ಬಂದಿದೆ ಅಂತ ಹೇಳಿ ಅನ್ಕೊಳ್ಬಹುದಾಗಿದೆ.
ಹಾ
ಪ್ರಿಟಿ ಮಚ್ ಸಿಮಿಲರ್ ಈ ಉತ್ತರಗಳು ಅದಕ್ಕೂ ಅನ್ವಯವಾಗುವಂತಹ ಪ್ರಶ್ನೆಗಳನ್ನ ಆ ಮನೋಗತವನ್ನ ಅರ್ಥ ಮಾಡ್ಕೊಂಡೇ ಕೇಳುವ ರೀತಿಯಲ್ಲಿ ಆಗಿದೆ.
ಹೌದು.
ಸೊ ಹೀಗಾಗಿ ಆ ಪ್ರಶ್ನೆ.
ಯಾರೋ ಒಬ್ರದ್ದು ಇಲ್ಲೊಬ್ರು ಯಾರೊಬ್ರು ನಾನು ಯೂಟ್ಯೂಬ್ ನೋಡ್ತಾ ಇದ್ದೆ, ಶಾರದಾಂಬೆಯನ್ನು ಸಾಕಾರ ರೂಪದಲ್ಲಿ ಆರಾಧಿಸುವುದು ಅಥವಾ ನಿರಾಕಾರ ರೂಪದಲ್ಲಿ ಆರಾಧಿಸುವುದು, ಇದು ನನ್ನ ಪ್ರಶ್ನೆ ಅಂತ ಒಬ್ರು ಪ್ರವೀಣ್ ಅನ್ನೋರು ಕೇಳಿದ್ದಾರೆ. ಅದೊಂದಕ್ಕೆ ಆನ್ಸರ್ ಹೇಳ್ಬಿಟ್ಟು we can conclude.
ನಾವ್ ಇದ್ರಲ್ಲೇ ಈ ಶ್ಲೋಕದಲ್ಲೇ ನೋಡ್ತೀವಿ, ಸಾಕಾರ ನಿರಾಕಾರ ಎರಡೂ ರೀತಿಯಲ್ಲಿ ಆರಾಧಿಸುವುದಿರುತ್ತೆ. ಆದ್ರೆ ಮೊಟ್ಟ ಮೊದಲು ನಾನು ಇನ್ನು ಪೂರ್ವ ಸಿದ್ಧತೆಯನ್ನ ಮಾಡಿಕೊಳ್ಳದಂತಹ ಪರಿಸ್ಥಿತಿಯಲ್ಲಿ ಸಾಕಾರ ಸಗುಣ ತುಂಬಾ ಒಳ್ಳೆಯದು. ಮನಃಶುದ್ಧಿಗೆ, ಮನಸ್ಸಿನ ಏಕಾಗ್ರತೆಗೆ ಸಾಕಾರ ಸಗುಣ ತುಂಬಾ ಸುಲಭ, ತುಂಬಾ ಒಳ್ಳೆಯದು. ಹಾಗಂತ ಅಲ್ಲೇ ಕೂರಬಾರ್ದು. ನಿರಾಕಾರ ನಿರ್ಗುಣದ ಆರಾಧನೆ ಮಾಡುವಂಥದ್ದಲ್ಲ, ಅರಿತುಕೊಳ್ಳುವಂಥದ್ದು, ತಿಳಿದುಕೊಳ್ಳುವಂಥದ್ದು, ಆ ತತ್ವವನ್ನ ನಾನೇ ಅಂತ ಅರ್ಥ ಮಾಡಿಕೊಳ್ಳುವಂಥದ್ದು ಮುಖ್ಯ. ನಾವ್ ಈ ಶ್ಲೋಕದಲ್ಲೇ ಎರಡನ್ನೂ ನೋಡ್ತೀವಿ. ನಿಮಗೆ ಸುಮ್ಮನೆ ಪದಕದಲ್ಲಿ ಹೇಳೋದಾದ್ರೆ ನಾಥಾಲಂಕೃತ ಕುಂತಲಾಂ ಅನ್ನುವಂತಹ ವಿಚಾರದಲ್ಲಿ ಬಂದಾಗ ಅಲ್ಲಿ ಸಾಕಾರವನ್ನ ಹೇಳ್ತಾರೆ. ಹಾಗೆ ಇಲ್ಲೇ ಮುಂದೆ ಬರುವಾಗ ಬ್ರಹ್ಮಸ್ವರೂಪ ಪರಮ, ನೀನ್ ಯಾರು ಅಂದ್ರೆ ಬ್ರಹ್ಮಸ್ವರೂಪ, ಪರಬ್ರಹ್ಮ ಸ್ವರೂಪಳೇ ನೀನು ಅನ್ನುವಾಗ ಅಲ್ಲಿ ನಿರಾಕಾರವೂ ಬರುತ್ತೆ. ಸೊ ಹಾಗಾಗಿ ಶಂಕರರಲ್ಲಿ ನಾವು ಕಾಣುವಂತಹ ಈ ವೈಶಿಷ್ಟ್ಯ, ನಮ್ಮನ್ನ ನಾವು ಯಾವ ಮಟ್ಟದಲ್ಲಿದ್ದೀವೋ ಅಲ್ಲಿಂದ ಉನ್ನತಕ್ಕೆ ಕರ್ಕೊಂಡ್ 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 ಹೋಗ್ತಾ ಹೋಗ್ತಾ ಕೊನೆಗೆ ನಾವೇ ಆ ತತ್ವವಾಗಿದ್ದೀವಿ ಅಂತ ತಿಳಿಸುವಂಥದ್ದು ಶಂಕರರ ಒಂದು ಮೇರು ಆ ಸಿದ್ಧಾಂತವನ್ನ ತಿಳಿಸುವಂಥದ್ದು ಮುಖ್ಯ. ಅದಕ್ಕೆ ನಾವು ಸಾಕಾರನೋ ನಿರಾಕಾರನೋ ಅಂದಾಗ ಈಗ ಒಂದು 15 ದಿನದ ಹಿಂದೆ ನಾವು ಗಣಪತಿ ಹಬ್ಬವನ್ನ ಆಚರಿಸಿದ್ವಿ. ಗಣಪತಿ ಹಬ್ಬವನ್ನ ಆಚರಿಸುವಾಗ ನಾವು ಏನ್ ಮಾಡಿದ್ವಿ, ಒಂದು ಮಣ್ಣಿನ ಗಣಪತಿಯನ್ನ ತಂದ್ವಿ. ಮಣ್ಣಿನ ಗಣಪತಿ ಎಲ್ಲಿಂದ ಬಂತು? ಗಣಪತಿ ಆಕಾರ ಬರೋದಕ್ಕೆ ಮುಂಚೆ ಏನಾಗಿತ್ತದು? ಮಣ್ಣಾಗಿತ್ತು. ನನಗೆ ಆರಾಧಿಸೋಕೆ ಆಗ್ಲಿಲ್ಲ. ಅದಕ್ಕೋಸ್ಕರ ಏನ್ ಮಾಡಿದೆ, ಒಂದು ಆಕಾರವನ್ನ ತಗೊಂಡು ಬಂದೆ. ಒಂದು ದಿನವೋ, 3 ದಿನವೋ, 5 ದಿನವೋ, 10 ದಿನವೋ ಮನೆಯಲ್ಲಿ ಪೂಜೆ ಮಾಡಿ, ಉಪಾಸನೆ ಮಾಡಿ, ಆರಾಧನೆ ಮಾಡಿ, ಧ್ಯಾನ ಮಾಡಿ 10 ದಿನ ಆಯ್ತು. ನನ್ನ ಮನಸ್ಸು ಒಂದು ರೀತಿಯಲ್ಲಿ ಯೋಗ್ಯತೆಯನ್ನ ಪಡೀತು, ಒಂದು ಪರಿಪಕ್ವತೆಯನ್ನ ಪಡೀತು. ಆಗೇನ್ ಮಾಡೋದು? ಇನ್ನೂ ಅಲ್ಲೇ ಇರಬಾರ್ದು. ಆ ಆರಾಧನಾ ಮೂರ್ತಿಯನ್ನ ನೀರಿನಲ್ಲಿ ಮುಳುಗಿಸಿ ಮತ್ತೆ ಆ ಆಕಾರವನ್ನ ನಿರಾಕಾರಕ್ಕೆ ಕರ್ಕೊಂಡು ಹೋಗುದು, ನನ್ನ ಮನಸ್ಸನ್ನ ನಿರಾಕಾರಕ್ಕೆ ಕರ್ಕೊಂಡು ಹೋಗುವಂಥದ್ದು. ಸೊ ಇದು ಎಲ್ಲ ಒಂದು ವಿಚಾರಧಾರೆಯಲ್ಲಿ ಬರುವಂಥದ್ದು. ಸಾಕಾರ ಸಗುಣದಿಂದ ನಿರಾಕಾರ ನಿರ್ಗುಣಕ್ಕೆ ಹೋಗುವಂಥದ್ದೇ ನಮ್ಮ ಸ್ಟೇಜಸ್ ಆಗಿರ್ಬೇಕು. ಈ ರೀತಿಯಲ್ಲಿ ಇದನ್ನ ಈ ಸ್ತೋತ್ರದಲ್ಲಿ ಎರಡನ್ನೂ ನೋಡ್ತೀವಿ, ಒಂದೇ ಕೂಡ ನೋಡೋಣ. ಸೊ ಹಾಗಾಗಿ ಅದ್ಭುತವಾದಂತಹ ಪ್ರಶ್ನೆಗಳು. ಇನ್ನೇನಾದ್ರು ತಗೊಳ್ಬೇಕಾ ಅಥವಾ ನಿಲ್ಸೋದ ಸ್ನೇಹ?
ಇದೇ ಪ್ರಶ್ನೆ, ಇದಕ್ಕೆ ಸಿಮಿಲರ್ ಆಗಿರುವಂತಹ ಪ್ರಶ್ನೆಯನ್ನೇ ರವಿ ಪ್ರಸಾದ್ ಅವರು ಚಾಟ್ ಬಾಕ್ಸ್ ಅಲ್ಲಿ ಹಾಕಿದ್ದಾರೆ. ಒಮ್ಮೆ ಓದ್ಬಿಡ್ತೀನಿ, ಹೀಗಾಗಿ ಕೇಳಿಸ್ಕೊಳ್ಳೋಣ.
ಹಾ,
Generally in Vedanta principle, the self is not glorified in material terms. However, all stotras are glorifying the Supreme in terms of material aspects like most beautiful, powerful, etc. How to relate, perceive these two aspects ಅನ್ನುವಂಥದ್ದನ್ನ ಕೇಳಿದ್ದಾರೆ.
ಸಣ್ಣದಾಗಿ ಹೇಳ್ಬಿಡ್ತೀನಿ. Vedanta ದಲ್ಲಿ ಸೆಲ್ಫ್, ಆತ್ಮವನ್ನ ಗ್ಲೋರಿಫೈ ಮಾಡಿಲ್ಲ ಅಂತ ಹೇಳುವಂಥದ್ದು 90% ಸತ್ಯ, 10% ನಾವು ನೋಡಿಲ್ಲ ಅಂತ ಅನ್ಸುತ್ತೆ. ಯಾಕೆಂದ್ರೆ ನಿರ್ವಾಣ ಷಟ್ಕ ಸ್ತೋತ್ರ, ಮನೋಬುದ್ಧಿ ಅಹಂಕಾರ ಚಿತ್ತಾನಿ ನಾಹಂ ಚಿದಾನಂದ ರೂಪ ಶಿವೋಹಂ ಶಿವೋಹಂ, ಅಥವಾ ದಶಶ್ಲೋಕಿ ನ ಭೂಮಿರ್ ನ ತೋಯಂ ನ ತೇಜೋ ನ ವಾಯು ತದೇಕೋ ವಶಿಷ್ಠ ಶಿವ ಕೇವಲೋಹಂ. ಸೊ ಈ ರೀತಿಯಲ್ಲಿ ಆತ್ಮಷಟ್ಕ, ಇದು ದಶಶ್ಲೋಕಿ, ಇನ್ನು ಈ ರೀತಿಯಲ್ಲಿ ಹಲವಾರು ಸ್ತೋತ್ರಗಳು ಆತ್ಮವನ್ನೇ ಗ್ಲೋರಿಫೈ ಮಾಡುವಂಥದ್ದು, ನನ್ನ ಒಂದು ಚೈತನ್ಯವನ್ನೇ ಗ್ಲೋರಿಫೈ ಮಾಡುವಂಥದ್ದಿದೆ. ಆದ್ರೆ ಕಡಿಮೆ. ಯಾಕೆ? ಆತ್ಮವನ್ನ ಗುರುತಿಸಿಕೊಳ್ಳುವಂಥವ್ರು ಕಡಿಮೆ ಜನನೇ. ಸಾಧಾರಣವಾಗಿ ಸಮಾಜದಲ್ಲಿ ನೋಡಿದಾಗ ಹೆಚ್ಚು ಜನ ಇನ್ನೂ ಕೂಡ ಸಾಕಾರ ಸಗುಣದಲ್ಲಿರೋದ್ರಿಂದ ಆ ರೂಪವನ್ನ, ಆ ಗುಣವನ್ನ, ಆ ಕಲ್ಯಾಣವನ್ನ ತಗೊಂಡು ಬಂದು ಅಲ್ಲಿಂದ ಮೇಲಕ್ಕೆ ಹೋಗ್ತಾ ಹೋಗ್ತಾ ಮಧ್ಯದಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಈ ಒಂದು ನಿರ್ಗುಣದ ವಿಚಾರವನ್ನ ಹೇಳುತ್ತೆ. ಸೊ ಹಾಗಾಗಿ ಎರಡೂ ಇದೆ. ಆದ್ರೆ ಸ್ತೋತ್ರ ಸಾಹಿತ್ಯದಲ್ಲಿ ಹೆಚ್ಚು ಪ್ರಧಾನ ಯಾವುದು ಅಂದ್ರೆ ಸಾಕಾರ ಸಗುಣ, ನಮ್ಮನ್ನ ಮುಂದಕ್ಕೆ ಕರ್ಕೊಂಡು ಹೋಗೋದಕ್ಕೆ, ಇದು ಅಧ್ಯಾತ್ಮ ಸಾಧನೆಯಲ್ಲಿ ನಮ್ಮನ್ನ ಮುಂದಕ್ಕೆ ಕರ್ಕೊಂಡು ಹೋಗೋದಕ್ಕೆ ಇರುವಂತಹ ಮೆಟ್ಟಿಲು. ಹಾಗಾಗಿ ಅಲ್ಲಿಂದ ಮುಂದಕ್ಕೆ ಹೋಗುವಂಥದ್ದು, ಹಾಗೆ ಹೋಗಿ ನಮ್ಮ ನಿರ್ವಾಣ ಷಟ್ಕವನ್ನ ತಿಳ್ಕೊಂಡಾಗೆ ಶಿವೋಹಂ ಅಂತ ತಿಳ್ಕೊಳ್ಳುವಂಥದ್ದು. ಧನ್ಯವಾದಗಳು. ಇವತ್ತಿಗೆ ಅದ್ಭುತವಾದಂತಹ ಪ್ರಶ್ನೆಗಳು, ಹಾಗೆ ಎಲ್ಲರೂ ಕೂಡ ಅನುಷ್ಠಾನ ಯೋಗ್ಯವಾದಂತಹ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀರಾ, ನಾವು ಏನ್ ಮಾಡ್ಬೇಕು ಅನ್ನೋದ್ರಲ್ಲಿ. ಹಾಗಾಗಿ ನಿಮ್ಗೆಲ್ಲರಿಗೂ ಕೂಡ ಅಭಿನಂದನೆಗಳು. ಹಾಗೆ ಬರುವಂತಹ ನವರಾತ್ರಿಗೆ ನಮ್ಮನ್ನು ನಾವು ಸಿದ್ಧಗೊಳಿಸ್ಕೊಳ್ಳಿಕ್ಕೆ ದೇವಿಯನ್ನ ಅರ್ಥ ಮಾಡ್ಕೊಳ್ಳುವಂತಹ ಪ್ರಯತ್ನದಲ್ಲಿ ಪ್ರತಿನಿತ್ಯ ಬರೋಣ. ಪ್ರತಿನಿತ್ಯ ನಾವು ಯೂಟ್ಯೂಬ್ ಚಾನೆಲ್ ಹಾಕಿರುವಂತಹ ಆಡಿಯೋ ರೆಕಾರ್ಡಿಂಗ್ ನ ಕೇಳೋಣ, ಈ ಸ್ತೋತ್ರವನ್ನ ಪಠಿಸೋಣ. ಹಾಗೆ ಪಠಿಸ್ತಾ ಇವತ್ತಿನ ಅರ್ಥ ಮಾಡ್ಕೊಂಡ ಹಾಗೆ ನಮಸ್ತೆ ಅಂದಾಗ ಯಾವ ರೀತಿ, ಶಾರದೆ ಅಂದ್ರೆ ಯಾರು, ದೇವಿ ಕಾಶ್ಮೀರ ಪುರವಾಸಿ ತ್ವಾಂ ಅಹಂ ಪ್ರಾರ್ಥೆಯೇ ನಿತ್ಯಂ, ಯಾವುದಕ್ಕಾಗಿ, ವಿದ್ಯಾದಾನಂಚ ದೇಹಿ, ಅದಕ್ಕಾಗಿ ಬೇಡ್ಕೋಣ. ಧನ್ಯವಾದ.
ಧನ್ಯವಾದಗಳು ಪ್ರಮೋದ್ ಸರ್. ಇಲ್ಲಿಗೆ ನಾವು ಮೊದಲನೇ ದಿವಸದ ಶಾರದಾ ಸ್ತೋತ್ರಂ, ಆದಿ ಶಂಕರಾಚಾರ್ಯರ ಕೃತಿಯಾದಂತಹ ಶಾರದಾ ಸ್ತೋತ್ರಂನ ಮೊದಲನೇ ದಿವಸದ ಕಾರ್ಯಕ್ರಮವನ್ನ ವೀಕ್ಷಿಸಿದೀವಿ. ತಮ್ಮೆಲ್ಲರಿಗೂ ತಿಳಿದಂತೆ ಈ ಕಾರ್ಯಕ್ರಮ ಈಗಾಗಲೇ ಯೂಟ್ಯೂಬ್ ನಲ್ಲಿ ಲೈವ್ ಪ್ರಸಾರವಾಗಿದೆ. ಹಾಗೆ ತಮ್ಮೆಲ್ಲರ ಒಂದು ಕೈ ಜೋಡಿಸುವಿಕೆಯಿಂದ ಸುಮಾರು 500ಕ್ಕೂ ಹೆಚ್ಚು ಜನ ಈಗಾಗಲೇ ಯೂಟ್ಯೂಬ್ ಅಲ್ಲಿ ಇದನ್ನ ಲೈವ್ ವೀಕ್ಷಿಸಿರೋದು, ಹಾಗೆ ಝೂಮ್ ನಲ್ಲಿ ಕೂಡ 100 ಜನ ಅಂತೂ ಪೂರ್ಣ ಕಾರ್ಯಕ್ರಮದವರೆಗೂ ಇರುವಂತಹದ್ದನ್ನ ನಾವೆಲ್ಲರೂ ಗಮನಿಸಿದೀವಿ. ಹೀಗೆ ಹೆಚ್ಚು ಪ್ರೋತ್ಸಾಹಿಸ್ತಾ ಮುಂದಿನ ಬರುವಂತಹ ಸೀರೀಸ್ ಅಲ್ಲಿ ಬರುವಂತಹ ಕಾರ್ಯಕ್ರಮಗಳನ್ನ ಎಲ್ಲರೂ ವೀಕ್ಷಿಸೋಣ, ಆಲಿಸೋಣ ಹಾಗೂ ಮನಸ್ಸೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಇಲ್ಲಿಗೆ ಪೂರ್ಣಗೊಳಿಸೋಣ. ಹಾಗೆ ಈಗ ಇನ್ನೊಂದ್ 2 ನಿಮಿಷದಲ್ಲಿ ನಮ್ಮ ವಾಟ್ಸ್ಆಪ್ ಗ್ರೂಪ್ಗಳು ಓಪನ್ ಆಗುತ್ತೆ. ನಿಮಗಿರುವಂತಹ ಪ್ರಶ್ನೆಗಳನ್ನ ಅಲ್ಲಿ ಕೂಡ ಕೇಳಬಹುದಾಗಿದೆ. 10 ಗಂಟೆವರೆಗೂ ವಾಟ್ಸ್ಆಪ್ ಗ್ರೂಪ್ ಓಪನ್ ಇರುತ್ತೆ. ಅಲ್ಲಿವರೆಗೂ ನಿಮ್ಮ ಅನಿಸಿಕೆಗಳನ್ನ, ನಿಮ್ಮ ಪ್ರಶ್ನೆಗಳನ್ನ ಅಲ್ಲಿ ಖಂಡಿತವಾಗ್ಲೂ ಕೇಳ್ಕೊಳ್ಬಹುದಾಗಿದೆ. ಹಾಗೆ ಯೂಟ್ಯೂಬ್ ನಲ್ಲಿರುವಂತಹ ಬಂಧುಗಳು ತಮ್ಮ ಪ್ರಶ್ನೆಯನ್ನ ಯೂಟ್ಯೂಬ್ ಅಲ್ಲಿರುವಂತಹ ಚಾಟ್ ಬಾಕ್ಸ್ ಅಲ್ಲಿ ಕೂಡ ಹಾಕಬಹುದಾಗಿದೆ. ಇವತ್ತು ಇರುವಂತಹ ಶಾರದಾ ಸ್ತೋತ್ರಂ ಪಠಣವನ್ನ ನಾವೀಗಾಗ್ಲೇ ವಿಡಿಯೋ ಮೂಲಕ ನಮ್ಮ ಯೂಟ್ಯೂಬ್ ಚಾನೆಲ್ ಆಗಿರುವಂತಹ Learn Vedanta ಪ್ರಸಾರಗೊಳಿಸಿದೀವಿ. ನಾವೆಲ್ಲರೂ ಅದನ್ನ ಆಲಿಸ್ಬೇಕು, ಅದನ್ನ ಕಂಠಸ್ಥ ಮಾಡುವಂತ ಪ್ರಯತ್ನ ಮಾಡ್ಬೇಕು. ಇಲ್ಲ ಅಂತಂದ್ರು ಆಲಿಸುವಂತ ಪ್ರಯತ್ನ ಆದ್ರೂ ಖಂಡಿತ ಮಾಡ್ಬೇಕು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಇಲ್ಲಿಗೆ ಮಂಗಳ ಹಾಡ್ತಾ ಇದ್ದೀವಿ. ನಾಳೆ ನಮ್ಮ ನಿಮ್ಮೆಲ್ಲರ ಭೇಟಿ ಇದೇ ಝೂಮ್ ಮತ್ತು ಯೂಟ್ಯೂಬ್ ಚಾನೆಲ್ ಆದಂತಹ Learn Vedanta ಸರಿಯಾಗಿ 6:20ಕ್ಕೆ. ಅಲ್ಲಿವರೆಗೂ ಶಾರದಾ ತಾಯಿ ಶಾರದೆಯ ದಯೆ ನಮ್ಮೆಲ್ಲರ ಮೇಲಿರ್ಲಿ. ನಾವೆಲ್ಲರೂ ಜ್ಞಾನದ ಹಾದಿಯಲ್ಲಿ ಮುಂದುವರಿಯೋಣ. ಆಚಾರ್ಯ ಶಂಕರರ ಅವ್ರು ಹೇಳ್ಕೊಟ್ಟಂಥ ಮಾರ್ಗ ನಮಗೆ ದಾರಿ ದೀಪವಾಗಲಿ ಅಂತ ಬೇಡಿಕೊಳ್ಳುತ್ತಾ ಇವತ್ತಿನ ಕಾರ್ಯಕ್ರಮವನ್ನ ಕೊನೆಗೊಳಿಸೋಣ. ಧನ್ಯವಾದ. ವಂದೇ ಮಾತರಂ. ಜೈ ಹಿಂದ್.